ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Vandana Manjunath Bangalore Jodi channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ನಮ್ಮದು ಡೇ ಸ್ಟಾರ್ಟ್ ಮಾಡೋಣ. ಸೊ ನಂದು ಡೇ ಸ್ಟಾರ್ಟ್ ಆಗ್ತಾಯಿದೆ ನೋಡಿ, ಎರಡು ಸ್ಟಾಕ್ ಹಾಗೆ ಇದೆ. ಸೊ ಇವಾಗ ನಂದು ಡೇ ಸ್ಟಾರ್ಟ್ ಆಗ್ತಾಯಿದೆ. ಮೆಂತ್ಯ ವಾಟರಿಂದ ನಂದು ಡೇನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ನಂದು ಚಿಯಾ ಸೀಡ್. ಫ್ರೆಂಡ್ಸ್, ಇವಾಗ ಚಿಯಾ ಸೀಡ್ನ ತಗೋತಾ ಇದ್ದೀನಿ. ಇವತ್ತು ಫ್ರೈಡೇ ಅಲ್ವಾ, ಸೊ ಬೇಗ ಬೇಗ ಕೆಲಸಗಳು ಕೂಡ ಆಗಬೇಕು. ನನಗೆ ತುಂಬ ಕೆಲಸ ಇದೆ ಇವತ್ತು, ಬೇಗ ಬೇಗ ಮುಗಿಸ್ಕೋಬೇಕು. ಸೊ ಇವಾಗ ನಂದು ಕ್ಯಾಶು ಮತ್ತು ವಾಲ್ನಟ್ ತಗೋತಾ ಇದ್ದೀನಿ. ಒಂದು ಟೆಕ್ನಿಕ್ ಹೇಳ್ಕೊಳ್ಳ ನಾನು ಸಣ್ಣ ಆಗೋದಕ್ಕೆ. ಫಸ್ಟು ಮನ್ಸು ಮಾಡಬೇಕು, ತಲೆಯಲ್ಲಿ ಕರೆಕ್ಟಾಗಿ ನಾನು ಸಣ್ಣ ಆಗಬೇಕು, ನಾನು ಚೆನ್ನಾಗಿ ಕಾಣಬೇಕು ಅನ್ನೋದು ಬರಬೇಕು, ಓಕೆನಾ? First method. Second method, ನಿಮ್ದು ಯಾವುದಾದ್ರು ಒಂದು ಫೇವ್ರೆಟ್ ಡ್ರೆಸ್ ಇರುತ್ತೆ, ಮದುವೆದೋ ಇಲ್ಲ ನಿಮ್ದು ಯಾವುದೋ ಒಂದು ಫೇವ್ರೆಟ್ ಡ್ರೆಸ್ಸು, ಅದು ಟೈಟ್ ಆಗಿಬಿಟ್ಟಿರುತ್ತೆ, ಕಾಸ್ಟ್ಲಿ ಡ್ರೆಸ್ಸು ಅಂದರೆ ಅದ್ರ ಮೇಲೆ ಸಖತ್ತು ನಿಮಗೆ ಪ್ರೀತಿ ಇರುತ್ತೆ. ಅದನ್ನು ಟೈಟ್ ಆಯಿತು ಅಂತ ಬಿಸಾಕಂಗೂ ಇಲ್ಲ, ಮಡ್ಗೋಂಗೂ ಇಲ್ಲ, ಆ ಥರದಿರುತ್ತೆ. ಅದನ್ನು ನಿಮ್ಮ ಕಣ್ಮುಂದೆ ಹಾಕ್ಕೊಳ್ಳಿ, ಓಕೆನಾ? ಅದನ್ನು ನಿಮ್ಮ ಕಣ್ಣಿಗೆ ಬಿದ್ದಾಗೆಲ್ಲ ನಾನು ಅದನ್ನು ಹಾಕಬೇಕು, ನಾನು ಅದನ್ನು ಹಾಕಬೇಕು, ನಾನು ಅದನ್ನು ಹಾಕಬೇಕು ಅಂತ ನಿಮ್ಮ ಮನಸ್ಸು ಹೇಳ್ತಾ ಇರುತ್ತೆ. ಅದನ್ನು ಹಾಕಬೇಕಾದ್ರೆ ಏನು ಮಾಡಬೇಕು? ನಾನು ಸಣ್ಣ ಆಗಬೇಕು. ಸೊ ಆವಾಗ ನಿಮಗೆ ಮನಸ್ಸು ಬರುತ್ತೆ, ಆ ಡ್ರೆಸ್ ಹಾಕೋದಕ್ಕೋಸ್ಕರ ಆದರೂ ನಾನು ಸಣ್ಣ ಆಗಬೇಕು ಅನ್ನೋದು. ಸೊ ಈ ಥರದ್ದೆಲ್ಲ ಒಂದು ಟೆಕ್ನಿಕ್ಸ್ ಇರುತ್ತೆ, ನಿಜವಾಗ್ಲೂ ಮಾಡಿ ನೋಡಿ, ನೀವೇ ಹೇಳ್ತೀರಾ. ಯಾವಾಗಲೂ ಫೀಲ್ ಮಾಡ್ತಾಯಿರಿ, ಆ ಡ್ರೆಸ್ನ ನಾನು ಹಾಕಬೇಕು, ಆ ಡ್ರೆಸ್ನ ನಾನು ಹಾಕಬೇಕು ಅಂತ. ಅವಾಗ ನಿಮಗೆ ಬರುತ್ತೆ ನಾನು ಸಣ್ಣ ಆಗಬೇಕು, ಆ ಡ್ರೆಸ್ ಹಾಕ್ಬೇಕಾದ್ರೆ ನಾನು ಹಿಂಗಿರಬೇಕು ಹಾಗಿರಬೇಕು ಅನ್ನೋದು. ಸೊ ಒಂದೊಂದು ಇರುತ್ತೆ ಅಲ್ವಾ, ಆ ಟೆಕ್ನಿಕೆಲ್ಲ ಯೂಸ್ ಮಾಡಿ, ಈ ಟೆಕ್ನಿಕ್ ಯೂಸ್ ಮಾಡಿ. ಫ್ರೆಂಡ್ಸ್, ಇವಾಗ ನಾನು ತಗೋತಿದ್ದೀನಿ ಜೀರಾ ವಾಟರು. ಫ್ರೈಡೇ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಕೆಲಸ ಇದೆ. ಸೊ ಕೆಲಸ ಜೊತೆನೇ ನಾನು ಮಾಡ್ಕೊತಾ ಇದ್ದೀನಿ. ದೇವ್ರ ಪೂಜೆ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು. ಸೊ ಕೆಲಸ ಜಾಸ್ತಿ ಇದೆ, ಕೆಲಸ ಜಾಸ್ತಿ ಇದೆ ಅಂತ ಇದನ್ನೆಲ್ಲ ನಾವು ಬಿಡಬಾರ್ದು. ಅದ್ರ ಜೊತೆ ಜೊತೆಯಲ್ಲಿ ಇದನ್ನು ಮಾಡ್ಕೊತಾ ಇರಬೇಕು. ನಾವೇನು ಮಾಡ್ತೀವಿ, ಕೆಲಸ ಫಸ್ಟ್, ಆಮೇಲೆ ಇದೆಲ್ಲ ಅಂತ ನೆಗ್ಲೆಕ್ಟ್ ಮಾಡ್ತೀವಿ. ಹಾಗೆ ಮಾಡಬೇಡಿ, ಅದ್ರ ಜೊತೆಯಲ್ಲಿ ನಮ್ಮ ಹೆಲ್ತ್ ಕೂಡ ನೋಡ್ಕೋಬೇಕು.
ಇವತ್ತು ತುಂಬ ಬಿಸಿ ಮಾಡ್ಕೊಂಡಿಲ್ಲ ನಾನು, ಕುಡಿಯೋಷ್ಟು ಮಾತ್ರ ಬಿಸಿ ಮಾಡ್ಕೊಂಡಿದ್ದೀನಿ ನೀರು. ಒಂದೊಂದ್ಸರಿ ಟೈಮ್ ಫ್ರೀ ಇದ್ದಾಗ ಜಾಸ್ತಿ ಬಿಸಿ ಮಾಡಿಕೊಂಡು ನಿಧಾನವಾಗಿ ಕುಡಿತೀನಿ. ಈಗ ಸ್ವಲ್ಪ ಟೈಮ್ ಇದಿರೋದ್ರಿಂದ ತುಂಬ ಬಿಸಿ ಮಾಡ್ಕೊಂಡಿಲ್ಲ. ಸೊ ಇವಾಗ ನಾನು ರಾಗಿ ಮಾಲ್ಟ್, ರಾಗಿ ಸ್ಮೂದಿನ ತಗೋತಾ ಇದ್ದೀನಿ. ಇದೆಲ್ಲ ಬಿಸಿ ತಗೊಳಕ್ ಹೋಗಲ್ಲ, ಇದನ್ನ ಮಾಡಿಬಿಟ್ಟು ಆರಿಸ್ಬಿಟ್ಟು ಇದಕ್ಕೆ ಸ್ವಲ್ಪ ಮಜ್ಜಿಗೆ ಕೂಡ ಹಾಕೊಂಡು ತಣ್ಣಗೆ ಮಾಡಿಕೊಂಡು ಕುಡಿಯೋದು ಫ್ರೆಂಡ್ಸ್. ಮಾಡಿ ಇಟ್ಬಿಡ್ತೀನಿ. ಅದು ಬಿಸಿ ಬಿಸಿ ಜಾಸ್ತಿ ತಿನ್ನೋಕ್ಕಾಗೋದಿಲ್ಲ, ಹಾಗಾಗಿ ತಣ್ಣಗಾದರೆ ಆರಾಮಾಗಿ ಕುಡಿಬೋದು. ನನಗೆ ಸ್ಪೆಷಲಿ ಬಿಸಿ ಅದು ಇರುತ್ತಲ್ಲ ಸರಿ, ಅವಾಗ ಬಿಸಿ ತಿನ್ನೋದಕ್ಕೆ ನಂಗೆ ಇಷ್ಟ ಆಗಲ್ಲ. ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ಬೋದು. ಅದು ಬಿಸಿ ತಿಂತ ತಿಂತ ಒಂಥರ ವಾಮಿಟ್ ಬಂದಂಗೆ ಆಗುತ್ತೆ ನನಗೆ. ಫ್ರೆಂಡ್ಸ್, ಇವತ್ತು ಲಂಚ್ಗೆ ನಾನು ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ಕೂಡ ನಮಗೆ ವೆಯ್ಟ್ ಲಾಸ್ಗೆ, ಶುಗರಿಗೆ, ಪ್ರತಿಯೊಂದಕ್ಕೂ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅವಲಕ್ಕಿ ತೊಗೊಂಡಿದ್ದೀನಿ, ಅದ್ರ ಜೊತೆ ನಾನು ಸಲಾಡ್ ತೊಗೊಂಡಿದ್ದೀನಿ, ಅದ್ರ ಜೊತೆ ಸ್ವಲ್ಪ ವಾಟರ್ ಮೆಲನ್ ಕೂಡ ತೊಗೊಂಡಿದ್ದೀನಿ. ಇವಾಗ ನಾನು ಮಕ್ಕಳಿಗೆ ಎಕ್ಸಾಮ್ಸ್ ಮುಗೀತು, ಹಿಪ್ ಹಿಪ್ ಹೊರ್ರೇ, ಮಕ್ಕಳಿಗೆ ಎಕ್ಸಾಮ್ ಮುಗ್ತು, ನಮಗೆ ರಿಲ್ಯಾಕ್ಸೇಷನ್ ಅಂತ ಅನಿಸ್ತಾ ಇದೆ ನನಗೆ. ಲೋಹಿತ್ ನಡಿ. ಫ್ರೆಂಡ್ಸ್, ಇವತ್ತು ಸ್ನ್ಯಾಕ್ಸ್ಗೆ ನಾನು ಎಳ್ಳುಂಡೆ ತಗೊಂಡಿದ್ದೀನಿ. ಅದ್ರ ಜೊತೆಯಲ್ಲಿ ಫ್ಲೆಕ್ಸ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸ್ನ ತಗೊಂಡಿದ್ದೀನಿ. ನಮಗೆ ಏನೋ ಅದನ್ನು ತಿಂತ ತಿಂತ ನಾವು ಡಯಟ್ ಮಾಡ್ತಾ ಮಾಡ್ತಾ ರೂಢಿ ಆಗಿಬಿಡತ್ತೆ, ಕ್ರೇವಿಂಗ್ಸ್ ಎಲ್ಲ ಕಮ್ಮಿನೇ ಆಗತ್ತೆ. ತಿನ್ನಬಾರ್ದು ಅನ್ನೋದು ನಮ್ಮ ಮನ್ಸಿಗೆ ಬರೋವರೆಗೂ ಅಷ್ಟೇ. ಆಮೇಲೆ ಏನಕ್ಕೆ ಬೇಕಪ್ಪ ತಿನ್ನೋದು ಬೇಡ, ಒಂದು ಇದಿರುತ್ತೆ, ಉತ್ಸಾಹ ಇರುತ್ತೆ ನಮಗೆ, ಅದೆಲ್ಲ ತಿನ್ನಬಾರ್ದು ಅನ್ನೋದೆಲ್ಲ ಬರುತ್ತೆ. ಸೊ ಈ ಥರದ್ದೆಲ್ಲ ನೀವು ತಿಂತಾ ಇರ್ತೀರಲ್ಲ, ಫೈಬರ್ ಕಂಟೆಂಟ್ ಎಲ್ಲ ನಿಮ್ಮ ಮೈಗೆ ಹೋಗ್ತಾ ಇರುತ್ತಲ್ಲ, ಆವಾಗ ಕ್ರೇವಿಂಗ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಇದು ಅಂಗಡಿದು ಸ್ವಲ್ಪ ಗಟ್ಟಿ ಇದೆ, ಮನೇಲಿ ಕೂಡ ನಾವು ಮಾಡ್ಕೋಬೋದು. ಬೆಲ್ಲ ಪಾಕ ತೆಗೆದ್ಬಿಟ್ಟು ಎಳ್ಳನ್ನು ಹಾಕಿ ಬೀರಿದ್ರೆ ಆಮೇಲೆ ಉಂಡೆ ಕಟ್ಟಿದ್ರೆ ಆಯಿತು. ಸ್ವಲ್ಪ ಗಟ್ಟಿ ಇದೆ. ಸೊ ಫ್ರೆಂಡ್ಸ್, ಇವತ್ತಿನ ಡಿನ್ನರ್ ಪ್ಲೇಟ್ ಬಿರಿಯಾನಿ ತಗೊಂಡಿದ್ದೀನಿ ಫ್ರೆಂಡ್ಸ್. ಬಿರಿಯಾನಿ, ಅದ್ರ ಜೊತೆ ಸಲಾಡ್, ಚಪಾತಿ, ಮತ್ತು ಚಪಾತಿಗೆ ಚಿಕನ್ ಕರಿ. ಸೊ ಇದನ್ನು ನಾನು ಡಿನ್ನರ್ ಆಗಿ ತಗೊತಾ ಇದ್ದೀನಿ ಇವತ್ತು. ಸ್ವಲ್ಪನೇ ಅನ್ನ ತಗೊಂಡಿದ್ದೀನಿ, ಜಾಸ್ತಿ ಏನು ತಗೊತಿಲ್ಲ. ಹಂಗಂತ ಅನ್ನನೇ ಇಲ್ದಿರ ಏನೂ ಇಲ್ಲ, ಅನ್ನ ತಗೊಂಡು ಅದನ್ನೇ ಜಾಸ್ತಿ ತಿಂತೀವಿ ಅಂತಲೂ ಏನೂ ಇಲ್ಲ. ಚಪಾತಿ ಜೊತೆಗೆ ಅನ್ನ, ಅದ್ರ ಜೊತೆಗೆ ಸಲಾಡ್. ಬನ್ನಿ ಇವಾಗ ನಾವು ಬೇಗ ಬೇಗ ಡಿನ್ನರ್ ಮಾಡ್ಕೊಳ್ಳೋಣ.